ಓಕೆ, ಬಟ್ ಯಾಕೆ ಬೇಕಾಯ್ತು ನೆಸೆಸಿಟಿ? ಯಾಕೆ ಬೇಕಾಯ್ತು? ಶಶಿ ತರೂರ್ ಹೋಗ್ತಕ್ಕಂಥ ನೆಸೆಸಿಟಿ ಯಾಕೆ ಬಂತು ಅಂತಂದ್ರೆ, ಕಳೆದ 11 ವರ್ಷದಲ್ಲಿ ಇಷ್ಟೆಲ್ಲ ಹೋಗಿ ಟ್ರಾವೆಲ್ ಮಾಡಿದ್ರು ಕೂಡ ಇವತ್ತು 193 ದೇಶದಲ್ಲಿ 183 ದೇಶ ಪಾಕಿಸ್ತಾನ ಪರ ಓಟ್ ಹಾಕಿದೆ. 193 ದೇಶದಲ್ಲಿ 183 ದೇಶಗಳು ಪಾಕಿಸ್ತಾನ ಪರ ಓಟ್ ಚಲಾಯಿಸಿದೆ. ಇವತ್ತು ನಮ್ಮ ಮಾಲ್ಡೀವ್ಸ್ ತಗೊಳ್ರಿ, ಶ್ರೀಲಂಕಾ ತಗೊಳ್ರಿ, ಮಾರಿಷಸ್ ತಗೊಳ್ರಿ, ಮಾಲ್ಡೀವ್ಸ್ ತಗೊಳ್ರಿ, ಭೂಟಾನ್ ತಗೊಳ್ರಿ, ನೇಪಾಲ್ ತಗೊಳ್ರಿ. ನೇಪಾಲ್ 100% ಹಿಂದೂ ರಾಷ್ಟ್ರ ಇರ್ತಕ್ಕಂಥ ಕಂಟ್ರಿ. ಇವತ್ತು ನೇಪಾಲ್ ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ಇದು ಏನು ಬಿಜೆಪಿ ಅಂದ್ರೆ ಏನು ದೇಶ ಅವ್ರದನ ಇದು? ಇದು ಮೋದಿ ಸಾಹೇಬ್ರದ್ದು ಈ ದೇಶ. ಮೋದಿ ಸಾಹೇಬರು ಈ ಭಾರತ ದೇಶದ ಪ್ರಧಾನಮಂತ್ರಿಗಳು. ಈ ದೇಶ ಯಾವ್ದು ಬಿಜೆಪಿಗೆ ಸಂಬಂಧ ಅಲ್ಲ, ಯಾವ್ದು ಕಾಂಗ್ರೆಸ್ಗೆ ಸಂಬಂಧ ಅಲ್ಲ. ಅರ್ಥ ಆಯ್ತು? ಅವ್ರು ನಮ್ಮ ದೇಶದ ಪ್ರಧಾನಮಂತ್ರಿಗಳು. ಅವರು ನಮ್ಮ ದೇಶದ ಪ್ರಧಾನಮಂತ್ರಿಗೆ ಯಾವುದೇ ರಾಜ್ಯದ ಯಾವುದೇ ಮುಖ್ಯಮಂತ್ರಿಗೆ ಯಾರಿಗಾನ ಪ್ರಶ್ನೆ ಕೇಳ್ತಕ್ಕಂಥ ಅವಕಾಶ ಇದೆ. ಆ ಅವಕಾಶನ ನಾವು ಚಲಾಯಿಸ್ತಿದೀವಿ. ಅದನ್ನ ಕೇಳಿದ ತಕ್ಷಣ ಮುಗಿಯ ಬಿದ್ದು ಬಿಡೋದು, ಸಂತೋಷ್ ಲಾಡ್ ಸುಮ್ ಸುಮ್ಮನೆ ಹೇರಾ ಬೇರೆ ಮಾತನಾಡ್ತಾನೆ ಅಂತಕ್ಕಂಥದ್ದು. ನಾನು ಕೇಳ್ತಕ್ಕಂಥ ಪ್ರಶ್ನೆಯಲ್ಲಿ ತಪ್ಪಿದ್ರೆ ನೀವು ಅವ್ರಿಗೆ ಹೇಳಿ, ನನಗೆ ಹೇಳಿ. If there is any wrong in if I am telling any making statement ಅಥವಾ ನಾನು ಹೇಳಿರ್ತಕ್ಕಂಥ ವಿಚಾರದಲ್ಲಿ ರಾಂಗ್ ಇದ್ರೆ ನಾನು ತಿದ್ಕೊಳಕ್ ರೆಡಿ ಇದ್ದೀನಿ. ನೀವೇ ನನಗೆ ಹೇಳಿ ನೋಡಿ ಬೇಕಿದ್ರೆ.
ಸರ್, ಇದು ಗ್ಯಾರಂಟಿ ಯೋಜನೆಗಳಿಂದ
ಸರ್, ಈಗ ಕಾಂಗ್ರೆಸ್
ಸರ್, ರಾಜ್ಯ ಸರ್ಕಾರದಲ್ಲಿ ಡೊಂಬರಾಟ ನಡೀತಾ ಇದೆ. ಸಿಎಂ ಕುರ್ಚಿಗಾಗಿ ಡೊಂಬರಾಟ ಮಾಡ್ತಾರೆ.
ಆಪರೇಷನ್ ಅವರವರೇ ಮಾಡ್ಕೊಳ್ತಾ ಇದಾರೆ.
ಹೌದು, ಆಯ್ತು. ನಾವು ಉಲ್ಟಾ ನಾವೇನಾರು ಮಾಡ್ಕೊಂತ ಇವ್ರಿಗೇನು ಸಂಬಂಧ? ಆಗ್ಲಲ್ಲ ಅಗಲಲ್ಲ ಬರೋದು ಇದ್ನ ಹೇಳದ. ಇವ್ರದ್ದೇನ್ ಮಾಡ್ತಾ ಇದಾರಂತೆ? ನಮ್ ದೊಂಬರಾಟ ಆದ್ರೆ ಶಶಿ ತರೂರಿಗೆ ಎದಕ್ಕೆ ಕಳ್ಸ್ಯಾರಂತೆ? ಆಯ್ತು, ನಮ್ ದೊಂಬರಾಟ ಇಟ್ಕೊಂಬಿಡನ್ ಬಿಡ್ರಿ. ಶಶಿ ತರೂರಿಗೆ ಎದಕ್ಕೆ ಕಳ್ಸಿ? ಇದೇನ್ ಆಟ ಅಂತೆ? ಶಶಿ ತರೂರಿಗೆ ಕಳ್ಸಿದ್ರಲ್ಲ, ಇದೇ ಆಟ ಅಂತೆ. ಮತ್ತೆ ಒಂದು ಸಪರೇಟ್ ಕಮಿಟಿ ಹೋಯ್ತಲ್ಲ ನೋಡ್ರಿ. ನೀವು ಬಹಳ ಹತ್ರದಿಂದ ಗಮನಿಸ್ರಿ. ಪ್ರಧಾನಮಂತ್ರಿಯವರು 90 ದೇಶಕ್ಕೆ ಹೋದಾಗ ಯಾವ್ದು ಚೀಫ್ ಸೆಕ್ರೆಟರಿ ಹೋಗಲ್ಲ, ಯಾವ್ದು ಫಾರಿನ್ ಮಿನಿಸ್ಟರ್ ಅವ್ರ ಜೊತೆ ಹೋಗೋದೇ ಇಲ್ಲ, ಕನ್ಸರ್ನ್ ಮಿನಿಸ್ಟರ್ ಹೋಗೋದಿಲ್ಲ. ದೊಂಬರಾಟ ದೊಂಬರಾಟ ಏನ್ ದೊಂಬರಾಟ ಏನ್ ಮಾಡಿದೀವಿ ನಾವು? Yes, there could be some difference. So what does it matter to administration? ಏನ್ ರಾಂಗ್ ಏನಿದೆ? ನಾವು ಏನ್ ಅಡ್ಮಿನಿಸ್ಟ್ರೇಷನ್ ಏನ್ ರಾಂಗ್ ಆಗಿದೆ? Today proudly I can say, Karnataka last 5 decades, ಕಳೆದ 5 ಶತಮಾನಗಳಲ್ಲಿ, 50 ವರ್ಷಗಳಲ್ಲಿ Karnataka is number 1 GDP today. ಯಾವುದು ಬಿಜೆಪಿ ರೂಲ್ ಸ್ಟೇಟ್ ಇವತ್ತು ನಂಬರ್ 1 ಇದಾವೆ? ಗುಜರಾತ್ ನಂಬರ್ 1 ಇದೆಯಾ? ಗುಜರಾತ್ ಯಾವ್ದ್ರ ನಂಬರ್ 1 ಇದೆ? ಯಾವ್ದು ರೀತಿಯಾದಂತ ಸ್ಟೇಟ್ಗಳಿದಾವೆ? ಯಾವ್ದನ್ನ ಲೆಕ್ಕಾಚಾರ ಮಾತನಾಡೋರು ಇದಾರ? ಬಿಜೆಪಿ ಯಾರನ್ನ ಮಾತನಾಡೋರು ರೆಡಿ ಇದಾರ? ಇವತ್ತು MP Bihar, ನೀವು MP Bihar ಹಾಗೂ UP ಸೇರಿದ್ರೆ ಸುಮಾರು 96,000 ಶಾಲೆಗಳಲ್ಲಿ 60,000 ಶಾಲೆಗಳು ಅಲ್ಲೇ ಕ್ಲೋಸ್ ಆಗಿದ್ದಾವೆ. ಕ್ಲಾಸ್ ಈ ದೇಶದಲ್ಲಿ ಹೊರಗಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಬೇಡ. ಇದೇ ಮಹಾರಾಷ್ಟ್ರದಲ್ಲಿ 843 ಹೆಣ್ಮಕ್ಳು ಆ ಊಂಬನ ಇವತ್ತು ಅವ್ರು ಸ್ಯಾಕ್ ಮಾಡ್ಕೊಂಡಿದ್ದಾರೆ. ಗರ್ಭಕೋಶವನ್ನ ತ್ಯಾಗ ಮಾಡಿದ್ದಾರೆ ಹೋಗಿ. ಇದು ಇಡೀ ವ್ಯವಸ್ಥೆಗೆ, ಈ ಮಾನವನ ವ್ಯವಸ್ಥೆಗೆ, ಈ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಪೊಲಿಟಿಕಲ್ ಪಾರ್ಟಿಗೆ ನಾಚಿಕೆ ಆಗ್ತಕ್ಕಂಥ ಕೆಲಸ ಇದು. ಇಟ್ಸ್ ಏನಿಗೆ ಒಂದು ದಿವಸ ಹೋಗಿದ್ರೆ ದುಡಿದ ದುಡ್ಡು ಸಿಗಲ್ಲ ಅಂತ ಹೇಳಿ ಆಗಿರ್ತಕ್ಕಂಥದ್ದು. ಇವತ್ತೆಲ್ಲ ಇದು ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಬಿಜೆಪಿಯ, ಕಾಂಗ್ರೆಸ್ ಎಲ್ಲ ಗಂಡ್ಮಕ್ಳಿಗೆ ನಮ್ ನಾಚಿಕೆ ಆಗ್ತಕ್ಕಂಥದ್ದಲ್ಲ ಇದು. ಈ ವಿಷಯ ಎಲ್ಲ ನಾವು ಮಾತಾಡ್ಬೇಕಾ ಬೇಡ? ಇದು ಎಲ್ಲಾಗಿರೋದು? ಯಾರ ಯಾರ ಯಾವ ರಾಜ್ಯದಲ್ಲಿ ಆಗಿರೋದು ಇದು?
ಸುಮ್ಮನೆ ಏನೋ ಬರೋದು ಮಾತನಾಡೋದಾಗೆ. ಯುವಕರಿಗೆ ವಿಶೇಷವಾಗಿ ಮನವಿ ಮಾಡ್ಕೊಳ್ತೀನಿ, ಚೆನ್ನಾಗಿ ಓದ್ಕೊಳ್ಳಿ, ಪ್ರಶ್ನೆ ಕೇಳ್ರಿ. ಈ ದೇಶ ಕಾಂಗ್ರೆಸ್ದಲ್ಲ, ಬಿಜೆಪಿ ಅಂತ ಹೇಳಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ. ನಮಸ್ಕಾರ. ಗುಜರಾತ್ ನಂಬರ್ 1 ಎದುರಾಗಿದೆ ರೀ. ಮಾರ್ಟಾಲಿಟಿ ರೇಟ್ ನೋಡ್ತೀರಾ, ಎಜುಕೇಶನ್ ಅಲ್ಲಿ ನೋಡ್ತೀರಾ, GDP ನಲ್ಲಿ ನೋಡ್ತೀರಾ, ಹೈಯರ್ ಎಜುಕೇಶನ್ ಅಲ್ಲಿ ನೋಡ್ತೀರಾ, ಎಂಪ್ಲಾಯ್ಮೆಂಟ್ ನಲ್ಲಿ ನೋಡ್ತೀರಾ. ಇವತ್ತು ಹೈಯೆಸ್ಟ್ ಫ್ರಾಡ್ ಆಗಿರ್ತಕ್ಕಂಥದ್ದು 21,000 ಕೋಟಿ ಗುಜರಾತ್ ಮುಂಡ್ರಾ ಪೋರ್ಟ್ ನಲ್ಲಿ ಡ್ರಗ್ಸ್ ಸಿಕ್ಕಿದೆ. 21,000 ಕೋಟಿ ಮುಂಡ್ರಾ ಪೋರ್ಟ್ ಗುಜರಾತ್ ನಲ್ಲಿ ಡ್ರಗ್ಸ್ ಸಿಕ್ಕಿದೆ. ಅಂಡಮಾನ್ ನಿಕೋಬಾರ್ನಲ್ಲಿ 36,000 ಕೋಟಿ ಡ್ರಗ್ಸ್ ಸಿಕ್ಕಿದೆ. ಇದ್ರ ಬಗ್ಗೆ ಮಾತನಾಡ್ತಾರಾ? ಆ 21,000 ಕೋಟಿ ಡ್ರಗ್ಸ್ ಹಾಕಿರ್ತಕ್ಕಂಥದ್ದು ಮುಂದ್ರಾ ಪೋರ್ಟ್ ನಲ್ಲಿ NIA ಹೇಳಿರ್ತಕ್ಕಂಥ ರಿಪೋರ್ಟ್ ಪೆಹಲ್ಗಾಮ್ನಲ್ಲಿ ಇಶ್ಯೂ ಆಗಿದೆ ಅಂತ ಹೇಳಿ, ಪೆಹಲ್ಗಾಮ್ನಲ್ಲಿ ಯೂಸ್ ಆಗಿದೆ ಅಂತ ಹೇಳಿ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಯಾವ ದೊಡ್ಡ ಇಶ್ಯೂ ಇದು? ಇದು ಇಶ್ಯೂನ, ಅದು ಇಶ್ಯೂನ? ನೋಡ್ರಿ, ನೀವು ಅರ್ಥ ಮಾಡ್ಕೋಬೇಕು ದಯಮಾಡಿ my dear friends. ಇದು ಬರೇ ಬಿಜೆಪಿ ಅವರು ಬಂದು ಸುಳ್ಳು ಹೇಳಿ ಹೋಗೋದು ಬಿಟ್ರೆ ಬೇರೆ ಏನಿಲ್ಲ. ಅವ್ರು ಯಾವುದಕ್ಕೂ ಉತ್ತರ ಕೊಡದೇ ಇಲ್ಲ. ಇವತ್ತು ಗುಜರಾತ್ನಲ್ಲಿ ಮೋದಿ ಸಾಹೇಬ್ರ ನೇತೃತ್ವದಲ್ಲಿ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಪ್ರಕಾರ ಗುಜರಾತ್ ಆಯಿಲ್ ಕಾರ್ಪೊರೇಷನ್ ಪ್ರಾರಂಭ ಮಾಡಿದ್ರು. 21,000 ಕೋಟಿ ಅದಕ್ಕೂ ಖರ್ಚಾಯ್ತು. ಎಲ್ಲಿ 1 ಲೀಟರ್ ಆಯಿಲ್ ಬಂದತ್ತೆ ಅಂದ್ರೆ ಅಲ್ಲಿಂದ ಡೀಸೆಲ್ ಆಯಿಲ್? ಮತ್ತೆ ಯಾರು ಉತ್ತರ ಕೊಡ್ಬೇಕು ಇದಕ್ಕೆ?